ಶಿವಮೊಗ್ಗದಲ್ಲಿ ಪೆಟ್ರೋಲ್ ವಾಹನಗಿಂತ ಎಲೆಕ್ಟ್ರಿಕ್ ವಾಹನಗಳು ಹೆಚ್ಚಾಗಿದೆ ಎಂದು ಆರ್ಟಿಒ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ನಮ್ಮ ಟಿವಿ ಶಿವಮೊಗ್ಗದೊಂದಿಗೆ ಮಾತನಾಡಿದ ಆರ್ಟಿಒ ಅಧಿಕಾರಿ, ಪರಿಸರ ಮಾಲಿನ್ಯ ತಡೆಗಟ್ಟಲು ಎಲೆಕ್ಟ್ರಿಕ್ ವಾಹನಗಳು ಸಹಕಾರಿಯಾಗಿದ್ದು ಸಬ್ಸಿಡಿ ಕೂಡ ದೊರೀತಾ ಇದೆ ಎಂದರು.
ನಾವೇ ಭಾಳ ಸುದ್ದಿ ಮಾಡೋದು ಸರ್ ಆರ್ ಟಿ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ವರ್ಷದಲ್ಲಿ ಸಾವಿರದ ನೂರು ಎಲೆಕ್ಟ್ರಿಕ್ ವಾಹನಗಳು ನೋಂದಣಿಯಾಗಿದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಐವತ್ತು ಎಲೆಕ್ಟ್ರಿಕ್ ವಾಹನಗಳು ನೋಂದಣಿಯಾಗಿದೆ ಎಂದು ಆರ್ಟಿಒ ಅಧಿಕಾರಿಗಳು ತಿಳಿಸಿದರು.
ಈಗ ನೋಡಿ ಲಾರಿ
ಈಗ ನಾವು ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸು ಒಟ್ಟು ಹನ್ನೊಂದು ನೂರು ವಾಹನಗಳು ನೋಂದಣಿಯಾಗಿವೆ. ಅದರಲ್ಲಿ ಮೋಟ್ರ್ ಸೈಕಲ್ಗಳು ಸಾವಿರದ ಅರವತ್ತ್ಮೂರು, ಲಘು ಮೋಟಾರ್ ವಾಹನಗಳು ಮೂವತ್ತೇಳು.
ಕಾರ್ ಎಷ್ಟಿದೆ ನೋಡಿ ಸರ್?
ಅದೇ ಸರ್, ಮೂವತ್ತೇಳು ಸರ್. ಲಘು ಮೋಟ್ರ್ ವಾಹನಗಳಂದರೆ L M E, ಹಾಂ, ಲೈಟ್ ಮೋಟ್ರ್ ವೆಹಿಕಲ್ ಅಂತ.
L M ಬಿನಾ? ಏನು ಉಪಯೋಗ ಸರ್? ನೀವು ನೀವು ಜನಗಳಿಗೆ ಏನಾದ್ರು
ವಾಯುಮಾಲಿನ್ಯ ತಡೆಗಟ್ಟಲಿಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಜಂಟಿಯಾಗಿ ಸಾರ್ವಜನಿಕರನ್ನು ಅರಿವು ಮೂಡಿಸಿ ಈ ವಾಯುಮಾಲಿನ್ಯವನ್ನು ತಡೆಗಟ್ಟೋದಕ್ಕೋಸ್ಕರ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳು ನಮ್ಮ ಮಾರುಕಟ್ಟೆಗೆ ಬರ್ತದೆ.
ಈಗ ಮೊದಲು ಸಬ್ಸಿಡಿ ಇತ್ತು ಸರ್, ಈಗ ಏನು ಸಬ್ಸಿಡಿ
ಹಾಂ, ಹೌದು ರೀ, ಟ್ಯಾಕ್ಸ್ ಎಕ್ಸೆಂಪ್ಷನ್ ಇದೆ ಇವಾಗಲೂ ಸಹ.
ಈ ಎಲೆಕ್ಟ್ರಿಕಲ್ ಬೈಕಿಗೆ ಅಥವಾ
ಹೌದು ರೀ, ಎಲೆಕ್ಟ್ರಿಕ್ ಬೈಕ್ ಆ್ಯಂಡ್ ಕಾರ್ಸ್ ರೀ.
ನಿಲ್ಲಿಸಿದ್ದೀರ ಅಂತಂದರು, ಅದಕ್ಕೆ.
ಓ ಇಲ್ಲ ಇಲ್ಲ, ಸಬ್ಸಿಡಿ ಇದೆ.
ಎಷ್ಟಿದೆ sir subsidy?
Subsidy, no tax for motorcycles and car ರೀ.
ಅವು ಒಂದು ಕೆಲವು
ಈ ಅಪ್ ಟು ಟ್ವೆಂಟಿ ಲ್ಯಾಕ್ಸ್ ಅಂತ ಮಾಡಿದ್ದಾರೆ. ಮೋರ್ ದೆನ್ ಟ್ವೆಂಟಿ ಲ್ಯಾಕ್ಸ್ ಇದ್ದರೆ ಇನ್ನೂ ಟ್ಯಾಕ್ಸ್ನಿಂದ ಆ ಸ್ಲ್ಯಾಬ್ ಬಂದಿಲ್ಲ. ಇಲ್ಲ ಅಷ್ಟು ವೆಹಿಕಲ್ಗಳು ಇನ್ನು ಅದರ ರೇಟ್ ಮೇಲೆ ಇಲ್ಲಂತೂ ನಾವು ಯಾವುದೂ ನೋಂದಣಿ ಮಾಡಿಲ್ಲ.
ಅಂದರೆ ಕೆಲವು ವಾಹನಗಳು ಎಲೆಕ್ಟ್ರಿಕ್ ವಾಹನಗಳು ಬಸ್ಟ್ ಆಗ್ತಿದ್ದಾವೆ, ಬೆಂಕಿ ಹತ್ಕೊತಿದ್ದಾವೆ ಅಂತೇಳಿ ತುಂಬ.
ಪತ್ರಿಕೆಯಲ್ಲಿ ನೋಡಿದವ್ರು ಬಿಟ್ಟರೆ ನಮ್ಮ ಏರಿಯಾದಾಗ ಅಂಥ ಘಟನೆಗಳು ಯಾವುದೂ ಆಗಿಲ್ಲ ರೀ.
ಆಮೇಲೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಟ್ಟಾರೆ ಎರಡು ಸಾವಿರದ ಆರುನೂರ ಐವತ್ತು ವಾಹನಗಳು ನೋಂದಣಿ ಆಗಿದೆ. ಅದರಲ್ಲಿ ಮೋಟಾರ್ ಸೈಕಲ್ಗಳು ಎರಡು ಸಾವಿರದ ಐದುನೂರ ಮೂವತ್ತು, ಎಲ್ ಎಮ್ ಇ ಅಥವಾ ಲಘು ಮೋಟಾರ್ ವಾಹನಗಳು ನೂರ ಇಪ್ಪತ್ತಾಗಿದೆ ಸರ್. ಒಟ್ಟಾರೆ ಉದ್ದೇಶ ವಾಯುಮಾಲಿನ್ಯ ಪ್ರಮಾಣವನ್ನು ಕಡಿಮೆ ಮಾಡಬೇಕು, ಸಾರ್ವಜನಿಕರಿಗೆ ಬರ್ತಕ್ಕಂಥ ರೋಗ ರುಜಿನಗಳು ಕಡಿಮೆ ಆಗಬೇಕನ್ನೋ ಉದ್ದೇಶದಿಂದ ಸರ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕ್ರಮವಹಿಸಿ ಈ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಉತ್ತೇಜನಗಳನ್ನು ನೀಡ್ತಾ ಇದೆ.
ಈಗ ನಿಮ್ಮದು
ತೆರಿಗೆ ರೂಪದಲ್ಲಿ ವಿನಾಯಿತಿ ಅದನ್ನೆಲ್ಲ ಸಾರ್ವಜನಿಕರಿಗೆ ಕೊಡ್ತಾ ಇದೆ ಸರ್.
ಟಾರ್ಗೆಟ್ ಎಷ್ಟಿದೆ ಸರ್? ಈಗ ನೀವು ಹೋದ ಸರಿ ಹೋದ ಸರಿ target ಇತ್ತು, ಎಷ್ಟು ಗುರಿ ಮುಟ್ಟಿದ್ರಿ?
ಟಾರ್ಗೆಟ್ ಹಾಂ sir sir ninety three percent sir. ಹೋದ ಇದರಲ್ಲಿ ಹೋದ ವರ್ಷದ ಟಾರ್ಗೆಟ್ ನಮಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನೂರ ಐವತ್ತೇಳು ಪಾಯಿಂಟ್ ಏಳು ಮೂರು ಮೂರು ಕೋಟಿ, ಅದರಲ್ಲಿ ತೊಂಬತ್ತ್ಮೂರು ಪರ್ಸೆಂಟ್ ಶೇಕಡ ನಾವು ಗುರಿಯನ್ನು ಸಾಧಿಸಿದ್ದೇವೆ ಸರ್.
ಈ ಸರಿ ಎಷ್ಟಿದೆ?
ಈ ಸಲ ನೂರ ಎಪ್ಪತ್ತೈದು ಪಾಯಿಂಟ್ ಒಂದು ಸೊನ್ನೆ ಕೋಟಿ ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಗುರಿಯನ್ನು ರಾಜ್ಯ ಸರ್ಕಾರ ನಮಗೆ ನಿಗದಿ ಮಾಡಿದೆ ಸರ್, ರಾಜಸ್ವ ಗುರಿಯನ್ನು. ಅದರಲ್ಲಿ ಏಪ್ರಿಲ್, ಮೇ, ಜೂನ್ರಲ್ಲಿ ನಾವು ಎಂಬತ್ತ್ಮೂರು ಪರ್ಸೆಂಟ್ ಪ್ರಗತಿಯನ್ನು ಸಾಧಿಸಿದ್ದೇವೆ ಸರ್.
ಈಗ ಲಾರಿ ಮಾಲೀಕರು ಒಂದು ಆರೋಪ ಮಾಡ್ತಾರೆ, ಈಗ ಟೇಪು ಹಗರಣ ತುಂಬ ಆಗ್ತಾಯಿದೆ.
ಹೇಳಿ ಸರ್. ಅಲ್ಲ, ರೆಟ್ರೋ ರಿಫ್ಲೆಕ್ಟಿವ್ ಟೇಪ್ಗಳಿಗೆ ಎಲ್ಲ ವಾಹನಗಳಿಗೆ ಕಡ್ಡಾಯವಾಗಿ ಹಾಕ್ಬೇಕಂತೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಿಯಮದ ಪ್ರಕಾರ ನಾವು ಅಳವಡಿಸ್ತಾ ಇದ್ದೀವಿ.
ನಿಮ್ಮಲ್ಲಿ ಟ್ಯಾಕ್ಟ್ರುಗಳು ಹಾಕ್ಕೊಡ್ಬೇಕು ಅಂತಿದೆ, ಆದರೆ ಈಗ ಎಲ್ಲ ಟ್ಯಾಕ್ಟ್ರ್ ಹಾಕೊತ ಇಲ್ಲ, ರಾತ್ರಿ ಅಪಘಾತಗಳು ಭಾಳ ಆಗ್ತಾಯಿದ್ದಾವೆ.
ಅಲ್ಲಲ್ಲ, ಅದನ್ನು ತಡೆಗಟ್ಟಲಿಕ್ಕೆ ಮೊನ್ನೆ ನಮ್ಮದು ರಸ್ತೆ ಸುರಕ್ಷತಾ ಸಪ್ತಾಹ ಸಭೆಯಲ್ಲಿ ಸಹ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿಯನ್ನು ರವಾನಿಸಿದ್ದೇವೆ. ಅದರಲ್ಲಿ ಹಣ ಬಂದಿರತಕ್ಕಂಥದ್ದು ಇನ್ನು ಮುಂದೆ ಕಾರ್ಯಕ್ರಮದ ರೂಪದಲ್ಲಿ ಅವ್ರಿಗೂ ಸಹ ನಾವು ರಿಫ್ಲೆಕ್ಟಿವ್ ಟೇಪ್ ಹಾಕ್ತಕ್ಕಂಥ ಕಾರ್ಯಕ್ರಮಗಳನ್ನು ಮುಂದೆ ಹಮ್ಮಿಕೊಳ್ಳೋರಿದ್ದೀವಿ ಸರ್.
ನಿಮ್ಮ ಹೆಸರು ಡೆಸಿಗ್ನೇಷನ್?
ಬಿ ಶಂಕರಪ್ಪ, ಪ್ರಭಾರ ಪ್ರಾದೇಶಿಕ.
ನಾವೇ ಭಾಳ ಸುದ್ದಿ ಮಾಡೋದು ಸರ್ ಆರ್ ಟಿ ಒ.
ಏ ವೆರಿ ಗುಡ್.